ಕರ್ನಾಟಕದ ಎಲ್ಲ ಜನತೆಗೆ ಹಾಗೂ ಬೆಂಗಳೂರಿನ ಎಲ್ಲ ಜನತೆಗೆ ವಂದನೆ ಮಾಡ್ತಾ ಮಾತಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಮುನಿರತ್ನಂ ಯಾರು? ಕನ್ನಡಿಗರನ್ನ ಒಕ್ಕಲೆಬ್ಬಿಸಕ್ಕೆ ಮುನಿರತ್ನಂ ಯಾರು? ಮುನಿರತ್ನಂಗೆ ಯಾವುದೇ ಕಾರಣಕ್ಕೂ ರೈಟ್ಸ್ ಇಲ್ಲ. ಕನ್ನಡಿಗರು ಎಲ್ಲರೂ ಒಂದಾಗಿ ಎಲ್ಲೇ ಸಭೆ ಸಮಾರಂಭ ಮಾಡಲಿ ಮುನಿರತ್ನಂಗೆ. ಅವನು ಹೆಂಗೆ ಒಕ್ಕಲೆಬ್ಬಿಸಿದಾನೆ, ಯಾವುದೇ ಕಾರಣಕ್ಕೂ ಕನ್ನಡಿಗರು ಅವನ್ನ ಸಭೆ ಸಮಾರಂಭ ಮಾಡಲಿಕ್ಕೆ ಬಿಡಬಾರ್ದು. ಇಷ್ಟೇ ಕಾರಣ. ಅವನು ಕರ್ನಾಟಕದಲ್ಲಿ ಬಂದು ಕನ್ನಡಿಗರನ್ನ ಒಕ್ಕಲೆಬ್ಬಿಸಕ್ಕೆ ಅವನಿಗೆ ಏನ್ ರೈಟ್ಸ್ ಇದೆ? ಕನ್ನಡಿಗರೇ MLA ಮಾಡಿರೋದು ಅವ್ರನ್ನ. ಅವನ ಕೆಲಸ ಏನಿದೆ ಅವನು ಮಾಡಬೇಕು. ಬಡವರ ಬಗ್ಗೆ ಏನ್ ಕೆಲಸ ಕಾಳಜಿ ವಹಿಸ್ಬೇಕು. ಇದನ್ನ ಬಿಜೆಪಿ ಅವರು ತಿಳ್ಕೊಳ್ಬೇಕು. ಯಾಕೆ ಅಂದ್ರೆ ಅವನಿಗೂ ಬಿಜೆಪಿ ಅವ್ರಿಗೂ ಏನು ಸಂಬಂಧ ಇರೋದಿಲ್ಲ. ಇವನ್ನ ಹಿಂಗೆ ಬಿಟ್ಟು ಹೋದ್ರೆ ಪಾರ್ಟಿಯಿಂದ ಡಿಸ್ಮಿಸ್ ಮಾಡಬೇಕು, ಕರ್ನಾಟಕದಿಂದ ಅವನ್ನ ಹೊರಗಡೆ ಹಾಕ್ಬೇಕು. ದಯವಿಟ್ಟು ಇದು ಮೊದ್ಲೊಂದ್ಸತಿ ಹೇಳಿದರೆ ಕನ್ನಡಿಗರನ್ನ ಒಡಿ ಅಂತ, ತಪ್ಪು. ಇವತ್ತು ಹೇಳ್ತಾ ಇದಾರೆ ಕನ್ನಡಿಗರನ್ನ ವಕೀಲೆ ಬಿಡಿಸ್ತಾ ಇದ್ದಾನೆ. ಇವನಿಗೂ ಅದಕ್ಕೂ ಏನು ಸಮಾನತೆ ಇರೋದಿಲ್ಲ. ಕಾರಣ ಇಷ್ಟೇ, ಇವತ್ತು ಕರ್ನಾಟಕದಲ್ಲಿ ಬೆಳೆದು ತಿಂದು ಉಂಡು ಯಾವ ರೀತಿ ಬಂದ ಬ್ಯಾಗ್ ಹಿಡ್ಕೊಂಡು ಅಂತ ಗೊತ್ತಾಗ್ಬೇಕು. ಅವನು ಬಂದು ಇವತ್ತು ಕನ್ನಡಿಗರನ್ನ ಒಕ್ಕಲೆ ಬಿಡಿಸ್ತಾನೆ ಅಂದ್ರೆ ನಮ್ಮ ಬಿಜಾಪುರ ಹೈದರ ಕಡೆ ಬಂದು ಇವತ್ತು ಏನೋ ಶೆಡ್ ಹಾಕೊಂಡು ಇವತ್ತು ಕೂಲಿ ಮಾಡೋರ್ನ ಒಕ್ಕಲೆ ಬಿಡಿಸೋದಲ್ಲ. ನಿಜವಾಗ್ಲೂ ತಾಕತ್ತಿದ್ರೆ ಎಲ್ಲೆಲ್ಲಿ ಒತ್ತುವರಿ ಮಾಡಿದ್ದಾರೆ ಅವ್ರನ್ನ ಒಕ್ಕಲೆ ಬಿಡಿಸು. ನಿನಗೆ ಗಂಡಸಾಗಿದ್ರೆ ನಿನಗೆ ಇಡೀ ಬೆಂಗಳೂರು ಎಲ್ಲೆಲ್ಲಿ ಕನ್ನಡಿಗರು ಇದ್ದೀರಾ ಅಲ್ಲಲ್ಲಿ ಹೋರಾಟ ಮಾಡಿ. ಇವತ್ತಿಂದ ಅವನು ಎಲ್ಲೂ ಸಭಾ ಸಮಾರಂಭ ಮಾಡಿಕೊಡ್ತು. ಜೈ ಹಿಂದ್. ನಿಮ್ಮ ಶಿವಯ್ಯ, ಕನ್ನಡ ಪರ ಹೋರಾಟಗಾರ.
KA Kannada news, ನಮ್ಮ ಕನ್ನಡಿಗರ ಧ್ವನಿ.